Welcome to A K information Kannada ಚಾನೆಲ್ಗೆ. ನಾವು ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಕರಾಟೆ ಕಿಂಗ್ ಶಂಕರ ನಾಗ್ ಅವರ ಬಗ್ಗೆ ನಿಮಗೆ ತಿಳಿದಿರದ ಹತ್ತು ಕುತೂಹಲಕಾರಿ ಫ್ಯಾಕ್ಟ್ ತಿಳಿಯೋಣ ಬನ್ನಿ. ಫ್ಯಾಕ್ಟ್ ನಂಬರ್ ಒಂದು, ಶಂಕರ ನಾಗ್ ಅವರು ಕನ್ನಡ ಚಿತ್ರರಂಗಕ್ಕೂ ಬರುವ ಮುಂಚೆಯೇ ಮರಾಠಿ ರಂಗಭೂಮಿಯಲ್ಲಿ ಸಕ್ರಿಯವಾಗಿದ್ದ ಶಂಕರ ನಾಗ್ ಮೊದಲು ನಟಿಸಿದ ಚಿತ್ರ ಸರ್ವಸಾಕ್ಷಿ ಎಂಬ ಮರಾಠಿ ಚಿತ್ರ. ಈ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ನಟಿಸಿದ್ದರು. ಫ್ಯಾಕ್ಟ್ ನಂಬರ್ ಎರಡು, ಶಂಕರನಾಗ್ರಿಗೆ ಮುಂಬೈನಲ್ಲಿ ಪತ್ನಿ ಅರುಂಧತಿ ಪರಿಚಯವಾಗಿದ್ದು ಮರಾಠಿ ರಂಗಭೂಮಿಯ ಮೂಲಕವೇ. ಫ್ಯಾಕ್ಟ್ ನಂಬರ್ ಮೂರು, ಕನ್ನಡದಲ್ಲಿ ತಾವು ಮೊದಲು ನಟಿಸಿದ ಒಂದಾನೊಂದು ಕಾಲದಲ್ಲಿ ಚಿತ್ರಕ್ಕೆ ಸಿಲ್ವರ್ ಪೀಕಾಕ್ ಪ್ರಶಸ್ತಿ ಪಡೆದರು. ಎಲ್ಲ ಭಾಷೆಗಳನ್ನು ಸೇರಿ ಪ್ರತಿ ವರ್ಷ ಒಬ್ಬ ಭಾರತೀಯ ನಟನಿಗೆ ಮಾತ್ರ ಈ ಪ್ರಶಸ್ತಿ ಕೊಡಲಾಗುತ್ತದೆ. ಫ್ಯಾಕ್ಟ್ ನಂಬರ್ ನಾಲ್ಕು, ಶಂಕರನಾಗ್ ಮೊಟ್ಟಮೊದಲ ಬಾರಿಗೆ ನಿರ್ದೇಶನ ಮಾಡಿದ ಚಿತ್ರ ಮಿಂಚಿನ ಊಟ. ಈ ಚಿತ್ರಕ್ಕೆ ಏಳು ರಾಜ್ಯ ಪ್ರಶಸ್ತಿ ಬಂದವು. ಫ್ಯಾಕ್ಟ್ ನಂಬರ್ ಐದು, ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶಂಕರನಾಗ್ ನಿರ್ದೇಶನದಲ್ಲಿ ಮೂಡಿಬಂದ ಆಕ್ಸಿಡೆಂಟ್ ಚಿತ್ರ ಕನ್ನಡ ಚಿತ್ರರಂಗದ ಮೈಲಿಗಲ್ಲು. ಈ ಚಿತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಟ್ ಆಂಡ್ ರನ್ ಘಟನೆಯಿತು. ಅತ್ಯುತ್ತಮ ಸಾಮಾಜಿಕ ಚಿತ್ರವಾಗಿ ರಾಷ್ಟ್ರ ಪ್ರಶಸ್ತಿ ಪಡೆಯಿತು. ಫ್ಯಾಕ್ಟ್ ನಂಬರ್ ಆರು, ಶಂಕರನಾಗ್ಗೆ ಕರಾಟೆಯನ್ನು ಕಲಿಯದಿದ್ದರೂ ಇವರಿಗೆ ಕರಾಟೆ ಕಿಂಗ್ ಎಂಬ ಹೆಸರು ಬಂದಿದ್ದು ವಿಶೇಷ. ಇವರ ಮೊದಲ ಚಿತ್ರ ಒಂದಾನೊಂದು ಕಾಲದಲ್ಲಿ ಚಿತ್ರದಲ್ಲಿ ಒಬ್ಬ ಸಮುರಾಯಿ ಪಾತ್ರ ಮಾಡಿದ್ದರಿಂದ ಈ ಬಿರುದು ಬಂತು. ಫ್ಯಾಕ್ಟ್ ನಂಬರ್ ಏಳು, ದೂರದರ್ಶನ ವಿನಂತಿ ಮೇರೆಗೆ ಆರ್ ಕೆ ನಾರಾಯಣರ ಮಾಲ್ಗುಡಿ ಡೇಸ್ ಎಂಬ ಕಥಾಗುಚ್ಛವನ್ನು ಧಾರಾವಾಹಿ ರೂಪದಲ್ಲಿ ನಿರ್ದೇಶನ ಮಾಡಿದರು. ಹಿಂದಿಯಲ್ಲಿ ಮೂಡಿಬಂದ ಈ ಧಾರಾವಾಹಿ ರಾಷ್ಟ್ರಮಟ್ಟದಲ್ಲಿ ಪ್ರಸಿದ್ಧಿ ಪಡೆಯಿತು. ಫ್ಯಾಕ್ಟ್ ನಂಬರ್ ಎಂಟು, ಚಿತ್ರರಂಗದಲ್ಲಿ ಬಿಡುವಿರದಷ್ಟು ಸಕ್ರಿಯವಾಗಿದ್ದರು. ರಂಗಭೂಮಿಯ ಮೇಲಿನ ಪ್ರೀತಿಯಿಂದ ಸಂಕೇತ ಎಂಬ ಹವ್ಯಾಸಿ ರಂಗತಂಡ ಕಟ್ಟಿ ನಾಟಕಗಳಲ್ಲಿ ಕೂಡ ತೊಡಗಿಕೊಂಡಿದ್ದರು. ನಾಟಕಗಳಿಗಾಗಿಯೇ ಒಂದು ದೊಡ್ಡ ರಂಗಮಂದಿರ ಕಟ್ಟಬೇಕೆಂಬ ಇವರ ಆಸೆಯನ್ನು ಇವರ ಪತ್ನಿ ಅರುಂಧತಿನಾಗ್ ರಂಗಶಂಕರ ರೂಪದಲ್ಲಿ ನೆರವೇರಿಸಿದರು. ಫ್ಯಾಕ್ಟ್ ನಂಬರ್ ಒಂಬತ್ತು, ಡಾಕ್ಟರ್ ರಾಜ್ಕುಮಾರ ನಾಯಕತ್ವದಲ್ಲಿ ಮೂಡಿಬಂದ ಒಂದು ಮುತ್ತಿನ ಕತೆ ಚಿತ್ರದ ಶೂಟಿಂಗ್ ಸಾಗರದಾಳದಲ್ಲಿ ಮಾಡಬೇಕಿತ್ತು. ಕೆನಡಾಗೆ ಹೋಗಿ ನೀರಿನಲ್ಲಿ ಚಿತ್ರೀಕರಿಸುವ ಕ್ಯಾಮರಾವನ್ನು ತಂದರು. ಇದೇ ಚಿತ್ರಕ್ಕಾಗಿ ಕೃತಕ ಆಕ್ಟೋಪಸ್ ತರಲು ಲಂಡನ್ಗೆ ಹೋದಾಗ ಅಲ್ಲಿನ ಮೆಟ್ರೋ ನೋಡಿ ಬೆಂಗಳೂರಿಗೆ ಒಂದು ಮೆಟ್ರೋ ಬೇಕೆಂದು ನೀಲಿನಕ್ಷೆ ತಯಾರಿಸಿ ಆಗಿನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದರು. ಫ್ಯಾಕ್ಟ್ ನಂಬರ್ ಹತ್ತು, ಕೇವಲ ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ವಿಧಿವಶರಾದ ಶಂಕರನಾಗ್ ತಮ್ಮ ಹನ್ನೆರಡು ವರ್ಷದ ಸಿನಿಪಯಣದಲ್ಲಿ ಸುಮಾರು ತೊಂಬತ್ತೆರಡು ಚಿತ್ರಗಳಲ್ಲಿ ನಟಿಸಿ ಒಂಬತ್ತು ಚಿತ್ರಗಳನ್ನು ನಿರ್ದೇಶಿಸಿದ್ದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.